ಸಿಎಂ ರೋಡ್ ಶೋ ಸಂದರ್ಭದಲ್ಲಿ ಅನುಮತಿಯನ್ನ ಪಡೆಯದಂತಹ 2 ಕಾರ್ಗಳಿದ್ವು. ಆ ಕಾರ್ಗಳನ್ನ ವಶಕ್ಕೆ ತೆಗೆದುಕೊಳ್ಳಲಾಗಿದೆ. ಮೈಸೂರಿನ ಆನಂದೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ರೋಡ್ ಶೋವನ್ನ ನಡೆಸ್ತಾ ಇದ್ರು. ಆನಂದೂರಿನಲ್ಲಿ 2 ಕಾರ್ಗಳನ್ನ ಅನುಮತಿ ಇಲ್ಲದೆ ಪಡೆಯಲಾಗಿತ್ತು. ಚುನಾವಣಾ ಅಧಿಕಾರಿಗಳಿಂದ ಅನುಮತಿಯನ್ನ ಪಡೆದುಕೊಳ್ಬೇಕಾಗುತ್ತೆ. ಯಾವುದೆಲ್ಲ ಪ್ರಚಾರಕ್ಕೆ ಬಳಸುವಂತ ಕಾರ್ಗಳು, ಯಾವುದೆಲ್ಲ ಪ್ರಚಾರಕ್ಕೆ ಬಳಸ್ತಾ ಇರೋದಕ್ಕಾಗೋದಿಲ್ಲ. ಇಂಥ ರೋಡ್ ಶೋ ನಡೆಸುವಂತ ಸಂದರ್ಭದಲ್ಲಿ ಪ್ರಚಾರಕ್ಕೆ ಬಳಸುವಂತ ಕಾರ್ಗಳು ಯಾವ್ದ್ಯಾವ್ದು ಅನ್ನುವಂಥದ್ದನ್ನ ಮೊದಲಿಗೆ ಅನುಮತಿಯನ್ನ ಪಡೆದುಕೊಳ್ಬೇಕಾಗಿರುತ್ತೆ. ಅದ್ರ ಮೇಲೆ ಒಂದು ಸ್ಟಿಕ್ಕರ್ ಕೂಡ ಅನ್ಸಿರ್ತಾರೆ. ಆದ್ರೆ ಅನುಮತಿ ಪಡೆಯದೆ 2 ಕಾರ್ಗಳು ಹೋಗ್ತಾ ಇದ್ವಂತೆ. ಸೊ ಈ ಕಾರ್ಗಳನ್ನ ಈಗ ವಶಕ್ಕೆ ಪಡೆಯಲಾಗಿದೆ. ಪ್ರಚಾರದ ಜೊತೆ ಸಾಕ್ತಾ ಇದ್ದಂತಹ ಕಾರ್ಗಳನ್ನ ವಶಕ್ಕೆ ಪಡೆಯಲಾಗಿದೆ. 2 ಕಾರ್ಗಳನ್ನ ಇಲವಾಲ ಪೊಲೀಸರು ವಶಕ್ಕೆ ಕೊಟ್ಟಿದ್ದಾರೆ. ಚುನಾವಣಾಧಿಕಾರಿಗಳು ಪೊಲೀಸರ ವಶಕ್ಕೆ ಈಗ ಕೊಟ್ಟಿದ್ದಾರೆ.
ಆಯ್ತು, ನಾವೇನು ಕ್ಯಾನ್ವಾಸ್ ಎಲ್ಲಾರು ನೋಡಿ, ನಾವು ಕ್ಯಾನ್ವಾಸ್
ಆಯ್ತು, ನಡ್ರಿ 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 ನಡ್ರಿ. ಆಯ್ತು, ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಮೈಸೂರಿನ ಇಲವಾಲ ಬಳಿ ಇವತ್ತು ಸಿಎಂ ಸಿದ್ದರಾಮಯ್ಯನವರು ಪ್ರಚಾರ ಕಾರ್ಯದಲ್ಲಿ ತೊಡಗಿದ್ದರು. ಈ ಸಂದರ್ಭದಲ್ಲಿ ಬಹಳಷ್ಟು ಕಾರ್ಗಳು ಅವರನ್ನ ಹಿಂಬಾಲಿಸ್ತಾ ಇದ್ವು. ಆದ್ರೆ ಸ್ವಲ್ಪ ಆಕ್ಟಿವ್ ಆಗಿ ಕ್ಯಾನ್ವಾಸ್ ಅಲ್ಲಿ, ಅಂದ್ರೆ ಈ ಪ್ರಚಾರ ಕಾರ್ಯದಲ್ಲಿ ತೊಡಗಿದ್ದಂತ 2 ಕಾರ್ಗಳು ಚುನಾವಣಾ ಅಧಿಕಾರಿಗಳ ಕಣ್ಣಿಗೆ ಬಿದ್ದಿದೆ. ಬಹುಶಃ ಸ್ಥಳೀಯರು ಇದ್ರ ಬಗ್ಗೆ ಕಂಪ್ಲೇಂಟ್ ಮಾಡಿದಾಗೂ ಕೂಡ ಇದೆ. ಚುನಾವಣಾಧಿಕಾರಿಗಳು ಬಂದು ನೋಡಿದಂತ ಸಂದರ್ಭದಲ್ಲಿ ಹೌದು, 2 ಕಾರು ಅನುಮತಿಯನ್ನ ಪಡೆಯದೆ ಓಡಾಡ್ತಾ ಇದ್ದಂಥದ್ದು ಕಂಡುಬಂತು. ಈ ಕಾರಣಕ್ಕಾಗಿ ಆ 2 ಕಾರ್ಗಳನ್ನ ಈಗ ವಶಕ್ಕೆ ಪಡೆದುಕೊಂಡಿದ್ದಾರೆ ಅಂತ ಹೇಳಿ ತಿಳಿದು ಬಂದಿದೆ. ನಾವೇನ್ ಕ್ಯಾನ್ವಾಸ್ ಮಾಡ್ತಾ ಇದ್ದಿದ್ದಲ್ಲ, ನಾವು ಸುಮ್ಮನೆ ಓಡಾಡ್ತಾ ಇದ್ವು ಅಂತ ಹೇಳಿ ಅಲ್ಲಿ ಬಹಳಷ್ಟು ಮಂದಿ ಪೊಲೀಸರ ಬಳಿ ಹೇಳ್ಕೊಳ್ತಾ ಇದ್ರು ಆ ಕಾರ್ಯಕ್ಕೆ ಸಂಬಂಧಪಟ್ಟಂತವ್ರು. ಆದ್ರೆ ಚುನಾವಣಾ ಅಧಿಕಾರಿಗಳೇ ಬಂದು ಪೊಲೀಸರ ಕೈಗೆ ಅದನ್ನ ಕೊಟ್ಟಂತ ಕಾರಣದಿಂದಾಗಿ, ಅಂದ್ರೆ ಅದನ್ನ ತಗೊಂಡೋಗಿ ಜಪ್ತಿ ಮಾಡಿ ಅಂತೇಳಿ ಅಥವಾ ವಶಕ್ಕೆ ಪಡೆಯಿರಿ ಅಂತೇಳಿ ಅವ್ರು ಸೂಚನೆ ಕೊಟ್ಟಂತ ಕಾರಣದಿಂದಾಗಿ ಆ 2 ಕಾರ್ಗಳನ್ನ ಪೊಲೀಸರು, ಅದು ಸಿಎಂ ಆಗ್ಲಿ ಯಾರೇ ಆಗ್ಲಿ, ಒತ್ತಡಕ್ಕೆ ಮಣಿಯದೆ ತಮ್ಮ ವಶಕ್ಕೆ ಪಡೆದುಕೊಂಡು ಹೋಗಿದ್ದಾರೆ. ಪಾಪ ಅವ್ರು ಕ್ಯಾನ್ವಾಸ್ ಅಲ್ಲಿ ಇದ್ರು ಅಥವಾ ಸಿಎಂ ಹಿಂದಕ್ಕೆ ಹಾಗೆ ಓಡಾಡ್ತಾ ಇದ್ರೋ ಗೊತ್ತಿಲ್ಲ. ಆದ್ರೆ ಚುನಾವಣಾ ಅಧಿಕಾರಿಗಳು ಹೇಳಿದ ನಂತರದಲ್ಲಿ ಮತ್ತೊಂದು ವಿಚಾರ ಇದು ಗಮನದಲ್ಲಿಟ್ಟು ನಾವು ನೋಡ್ಬೇಕಾಗುತ್ತೆ. ಯಾವುದೇ ಅಭ್ಯರ್ಥಿ ಆಗ್ಲಿ ಆತ ಚುನಾವಣಾ ಪ್ರಚಾರ ನಡೆಸುವಂತ ಸಂದರ್ಭದಲ್ಲಿ, ಅಂದ್ರೆ ಈ ತರದ ಬಹಿರಂಗ ಪ್ರಚಾರ ನಡೆಸುವಂತ ಸಂದರ್ಭದಲ್ಲಿ ಪ್ರಚಾರಕ್ಕೆ ಬಳಸುವಂತ ಕಾರ್ಗಳನ್ನ ಆತ ಮೊದಲೇನೆ ಅನುಮತಿಯನ್ನ ಪಡೆದುಕೊಳ್ಬೇಕಾಗಿರುತ್ತೆ. ಅನುಮತಿಯನ್ನ ಪಡೆದೇ ಅವ್ರು ಹಿಂದೆ ಮುಂದೆ ಹೀಗೆ ಓಡಾಡೋದು, ಇದರಲ್ಲಿ ಒಂದಷ್ಟು ಜನ ಮುಖಂಡರೆಲ್ಲ ಕೂತ್ಕೊಂಡು ಓಡಾಡಿದ್ರೆ ಇದೇ ಗತಿ.
ಹಾ ಬಿಡಿ, ಆಯ್ತು.